ಪ್ಲಾಂಟ್ ನಿರ್ಮಾಣ ಉದ್ದೇಶಕ್ಕಾಗಿ ಲ್ಯಾಂಡ್ ಕನ್ವರ್ಷನ್ ನಲವತ್ತು ಎಕರೆ ಹಗರಣ ಹೊರಬರ್ತಿದ್ದಂತೆ ಅಧಿಕಾರಿಗಳಿಗೆ ಸಂಕಷ್ಟ. ತುಮಕೂರು ಡಿಸಿ ಕಚೇರಿಯಲ್ಲಿದ್ದ ವಿಎ ಭಾನುಪ್ರಕಾಶ್ ಅಮಾನತು, ಭಾನುಪ್ರಕಾಶ್ ಸಸ್ಪೆಂಡ್ ಮಾಡಿ ಜಿಲ್ಲಾಧಿಕಾರಿ ಶುಭ ಕಲ್ಯಾಣ ಆದೇಶ. MLA ಪುತ್ರ ಕೆಪಿ ಪವನ್ ಅಧೀನದಲ್ಲೇ ನಡೆದಿರುವಂತಹ ನಲವತ್ತು ಎಕರೆ ಹಗರಣ, ಇಷ್ಟು ದೊಡ್ಡ ಹಗರಣ ನಡೆದ್ರು ಇನ್ನೂ ಯಾಕೆ ಎಫ್ಐಆರ್ ಮಾಡಿಲ್ಲ? ತುಮಕೂರು ಜಿಲ್ಲಾಧಿಕಾರಿಗಳ ಡಿಜಿಟಲ್ ಸಹಿ ಹೇಗ್ ನಕಲಿ ಮಾಡಿದ್ರು? ಜಮೀನು ಶಿಫಾರಸು ಸರಿಯಾಗಿ ಮಾಡದಿದ್ರು ಅನುಮೋದನೆ ಹೇಗಾಯ್ತು? ನಲವತ್ತು ಎಕರೆ ಜಮೀನು ಹಗರಣದಲ್ಲಿ ಸಣ್ಣವರು ಮಾತ್ರ ಶಾಮೀಲಾದ್ರ? ದೊಡ್ಡ ದೊಡ್ಡವರು ಯಾಕೆ ಈ ಹಗರಣದ ಬಗ್ಗೆ ಕ್ರಮ ಕೈಗೊಂಡಿಲ್ಲ? ಹಗರಣ ನಡೆಸಿರೋ MLA ಪುತ್ರ ಆತನ ಕಂಪನಿ ಮೇಲೆ ತನಿಖೆ ಆಗ್ಬೇಕು. MLA ಪುತ್ರ ಏಷ್ಯನ್ ಫ್ಯಾಬ್ಟೆಕ್ ಕಂಪನಿಯವರನ್ನ ಅರೆಸ್ಟ್ ಮಾಡಬೇಕು. ಸೊ ರಾಜ್ಯದೆಲ್ಲೆಡೆ ಏಷ್ಯನ್ ಫ್ಯಾಬ್ಟೆಕ್ ಮಾಡಿರೋ ಸೋಲಾರ್ ಪಾರ್ಕ್ ತನಿಖೆ ನಡೆಸಿ ತುಮಕೂರು, ಚಿಕ್ಕಬಳ್ಳಾಪುರ, ಕೆಜಿಎಫ್ ಸೇರಿ ಹಲವೆಡೆ ಸೋಲಾರ್ ಪಾರ್ಕ್ ನಿರ್ಮಾಣ. ರಾಜ್ಯದಲ್ಲಿ ಎಲ್ಲೆಲ್ಲಿ ಸೋಲಾರ್ ಪಾರ್ಕ್ ಮಾಡಿದೆ ಅಲ್ಲೆಲ್ಲ ತನಿಖೆ ಮಾಡಿಸಿ ಎಫ್ಐಆರ್ ಆಗಿ ಪ್ರಭಾವಿ ಶಾಸಕರ ಪುತ್ರ ಅರೆಸ್ಟ್ ಆಗುವವರೆಗೂ ಕೂಡ ಬಿಟಿವಿ ಬಿಡಲ್ಲ. ಸೊ ಎಸ್, ಹೌದು, ಜಿಲ್ಲಾಧಿಕಾರಿಗಳೇ, ನೀವು ದಕ್ಷರು, ಪ್ರಾಮಾಣಿಕರು. ಎರಡು ವರ್ಷದಿಂದ ತುಮಕೂರು ಜಿಲ್ಲೆಯಲ್ಲಿ ಡಿ ಸಿ ಆಗಿ ಕೆಲಸವನ್ನ ಮಾಡ್ತಿದ್ದೀರಾ. ಉಸ್ತುವಾರಿ ಮಂತ್ರಿ ಹಾಗೂ ಗೃಹ ಮಂತ್ರಿ ಆಗಿರುವಂತಹ ಪರಮೇಶ್ವರ್ ಅವರಿಂದ ಶಬಾಷ್ಗಿರಿ ಕೂಡ ಗಿಟ್ಟಿಸ್ ಗಿಟ್ಟಿಸ್ಕೊಂಡಿದ್ದೀರಾ. ಸರ್ಕಾರಿ ಕಾರ್ಯಕ್ರಮ ಅನುಷ್ಠಾನದಲ್ಲಿ ನಿಮ್ಗೆ ಅವಾರ್ಡ್ ಕೂಡ ಬಂದಿದೆ. ಸೊ ನಿಮ್ಮ ಪ್ರಾಮಾಣಿಕತೆಯನ್ನ ನಾನು ಖಂಡಿತವಾಗ್ಲೂ ಪ್ರಶ್ನೆ ಮಾಡೋದಿಲ್ಲ. ಆದರೆ ಇಲ್ಲಿರುವಂತಹ ಪ್ರಶ್ನೆ ಏನಂತ ಅಂದ್ರೆ, ಇಲ್ಲಿರುವಂತಹ ಪ್ರಶ್ನೆ ಈಗ ಮೂಡಿರೋದು ಏನು ಅಂತಂದ್ರೆ, ಇದು ಸೋಲಾರ್ ಕಂಪನಿಗೆ ಕೊಡ್ತಿರುವಂತಹ ಲ್ಯಾಂಡ್, ಇದು ಅತಿ ದೊಡ್ಡ ಹಗರಣ. ಐವತ್ತು ಕೋಟಿ ರೂಪಾಯಿ ಹಗರಣ ಇದು, ಒಂದೆರಡು ಕೋಟಿ ಅಲ್ಲ ರೀ, ಐವತ್ತು ಕೋಟಿ ರೂಪಾಯಿ ಹಗರಣ. ದಾಖಲೆಗಳನ್ನ ಸಂಪೂರ್ಣವಾಗಿ ಅವರು ಫೋರ್ಜರಿ ಮಾಡಿದ್ದಾರೆ. ಎಂಟು ಕೋಟಿ ರೂಪಾಯಿ ಲಂಚ ಪಡ್ಕೊಳ್ಳ ಪಡ್ಕೊಂಡಿದ್ದಾರೆ. ಕೇವಲ ಸಣ್ಣ ಮಟ್ಟದ ಅಧಿಕಾರಿ ಮಾತ್ರ ಶಾಮೀಲಾಗಿಲ್ಲ ಈ ಒಂದು ದೊಡ್ಡ ಹಗರಣದಲ್ಲಿ. ನಿಮ್ಮ ಪ್ರಾಮಾಣಿಕತೆ ಯಾರೂ ಕೂಡ ಪ್ರಶ್ನಿಸುತ್ತಿಲ್ಲ. ಆದರೆ ನೀವು ಎಫ್ಐಆರ್ ಮಾಡ್ರಿ ಇವ್ರ ಮೇಲೆ. Asian Fabtech company director Pavan ಮೇಲೆ ಎಫ್ಐಆರ್ ಮಾಡಿ. ಹಾಗೆ ಇದೇ ಏಷ್ಯನ್ ಟೆಕ್ ಕಂಪನಿಯ ಅಂದ್ರೆ ಏಷ್ಯನ್ ಫ್ಯಾಬ್ಟೆಕ್ ಕಂಪನಿಯ ಡೈರೆಕ್ಟರ್ ಪವನ್ ಜೊತೆ ಶಾಮೀಲಾಗಿರುವಂತಹ ಐದಕ್ಕೂ ಹೆಚ್ಚು ಅಧಿಕಾರಿಗಳನ್ನ ಅರೆಸ್ಟ್ ಮಾಡಿಸ್ರಿ. ಆಗ ನಿಮ್ಮ ಮೇಲೆ ಜನಕ್ಕಿರುವಂತಹ ವಿಶ್ವಾಸ ಇನ್ನಷ್ಟು ಹೆಚ್ಚಾಗುತ್ತೆ. ರಿಯಲಿ you are great ಅಂತ ಹೇಳ್ತಾರೆ. ಸೊ ಬಡವರ ಹತ್ತು ಗುಂಟೆ ಭೂಮಿ ಪಡ್ಕೊಂಡ್ರೆ ಒತ್ತುವರಿ ಮಾಡಿ ಕೇಸ್ ಹಾಕ್ತೀರಾ? ಇಲ್ಲಿ ನೋಡಿದ್ರೆ ಒಂದಲ್ಲ ಎರಡಲ್ಲ ನಲ್ವತ್ತು ಎಕರೆ, ಅದು ಸೋಲಾರ್ ಕಂಪನಿಗೆ ಎಷ್ಟು ದೊಡ್ಡ ಸ್ಕ್ಯಾಮ್ ಇದು. ಡಿ ಸಿ ಅವರೇ, ಎಫ್ ಐ ಆರ್ ಇವತ್ತೇ ಮಾಡಿಸಿ, MLA ಪುತ್ರನನ್ನ ಅರೆಸ್ಟ್ ಮಾಡಿಸಿ. ಬೇಕಾದ್ರೆ ನಾನು ಇನ್ನೊಂದ್ಸರಿನೂ ಹೇಳ್ತೀನಿ, MLA ಪುತ್ರ ಏಷ್ಯನ್ ಫ್ಯಾಬ್ಟೆಕ್ ಲಿಮಿಟೆಡ್ ಕಂಪನಿಯ ಓನರ್ ಡೈರೆಕ್ಟರ್ ಕೆ ಪಿ ಪವನ್ ಅವ್ರನ್ನ ಅರೆಸ್ಟ್ ಮಾಡಿಸ್ರಿ. ಐದು ಮಂದಿ ಕಂದಾಯ ಅಧಿಕಾರಿಗಳನ್ನ ಅರೆಸ್ಟ್ ಮಾಡಿಸಿ. ಇಷ್ಟೆಲ್ಲ ಆದ್ರೆ ಖಂಡಿತವಾಗ್ಲೂ ನಾವು ನಿಮ್ಗೆ ಸಲ್ಯೂಟ್ ಮಾಡ್ತೀವಿ. ಯಾಕಂದ್ರೆ ಇದೊಂದು ದೊಡ್ಡ ಹಗರಣ. ಇದರಲ್ಲಿ ನಿಮ್ಮ ಯಾವ ರೀತಿಯ ಪ್ರಾಮಾಣಿಕತೆಯನ್ನ ನಾವು ಪ್ರಶ್ನೆ ಮಾಡಲ್ಲ. ಇಲ್ಲಿ ನಡೆದಿರುವಂತಹ ಹಗರಣವನ್ನ, ಇಲ್ಲಿ ನಡೆದಿರುವಂತಹ ಹಗರಣದಲ್ಲಿ ಚಿಕ್ಕ ಚಿಕ್ಕವರ ಹೆಸರು ಕೇಳಿ ಬರ್ತಿದೆ, ಯಾಕೆ ದೊಡ್ಡ ದೊಡ್ಡವರ ಹೆಸರು ಕೇಳಿ ಬರ್ತಿಲ್ಲ? ಇದೇ ಏಷ್ಯನ್ ಫ್ಯಾಬ್ಟೆಕ್ ಲಿಮಿಟೆಡ್ ಡೈರೆಕ್ಟರ್ ಇದ್ರಲ್ಲ, ಕಂಪನಿ ಡೈರೆಕ್ಟರ್, ತುಂಬಾ ದೊಡ್ಡ ಶಾಸಕರ ಪುತ್ರ ಕೆ ಪಿ ಪವನ್ ಹಾಗೆ ಅವ್ರ ಜೊತೆ ಶಾಮೀಲಾಗಿರುವಂತಹ ಐದು ಅಧಿಕಾರಿಗಳನ್ನ ಅರೆಸ್ಟ್ ಮಾಡಿಸಿ. ನಾವ್ ಇಲ್ಲಿಂದನೇ ನಿಮ್ಗೆ ಸಲಾಂ ಹೇಳ್ತೀವಿ.